ಜಯ ಹೋಲ್ಸೇಲ್ ಸ್ಯಾರೀಸ್ ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ ಎಂಬತ್ತು ರೂಪಾಯಿಯಿಂದ ಹಿಡಿದು ಹತ್ತು ಸಾವಿರದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ cloth Bazaar, M G road, Raichur. Mobile number seven six one nine one six eight seven eight five ಹಾಗೂ nine zero one nine four three five nine double eight. Jagadguru Shri Machideva Mahasamsthana ಮಠದ ಜಗದ್ಗುರು ಶ್ರೀ ಡಾಕ್ಟರ್ ಬಸವ ಮಾಚಿದೇವ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ರಾಜ್ಯದ ಎಲ್ಲಾ ಕೇಂದ್ರಗಳಲ್ಲಿ ಶ್ರಾವಣ ಮಾಸದ ನಿಮಿತ್ತ ಮನೆ ಮನೆಗೆ ಮಾಚಿದೇವ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಮಡಿವಾಳ ಸಮಾಜದ ಜಿಲ್ಲಾಧ್ಯಕ್ಷ ಜಂಬಣ್ಣ ಎಕ್ಲಾಸ್ಪುರು ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಡಿವಾಳ ಸಮಾಜವನ್ನು ಜಾಗೃತಿಗೊಳಿಸಲು ಪ್ರಾರಂಭ ಮಾಡಿರುವ ಈ ಕಾರ್ಯಕ್ರಮದಲ್ಲಿ ಸಕಲ ಮಡಿವಾಳ ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಮಾಚಿದೇವರ ಜೀವನ ಮೌಲ್ಯ ಕುರಿತು ಉಪನ್ಯಾಸ ಕಾರ್ಯಕ್ರಮ ಇರುತ್ತದೆ. ಇಂತಹ ಮಹತ್ವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶರಣರ ಆದರ್ಶಗಳನ್ನು ತಿಳಿದುಕೊಂಡು ಅವರು ತೋರಿಸಿದ ಮಾರ್ಗದರ್ಶನದಲ್ಲಿ ನಡೆಯಲು ಸಾಧ್ಯವಾಗುತ್ತದೆ. ಸಮಾಜದ ಗುರುಗಳು ಸಮಾಜದ ಏಳಿಗೆಗಾಗಿ ಹಗಲಿರುಳು ಶ್ರಮಿಸುತ್ತಿದ್ದು, ಅವರ ಕಾರ್ಯಕ್ಕೆ ನಾವು ಬೆಂಬಲವಾಗಿ ನಿಲ್ಲಬೇಕಿದೆ ಎಂದರು.
ಶ್ರೀ.
ಮಡಿವಾಳ ಮಾಚಿದೇವ ಮಹಾಸಂಸ್ಥಾನ ಮಠ ಚಿತ್ರದುರ್ಗ, ನಮ್ಮ ಜಗದ್ಗುರು, ನಮ್ಮ ಒಂದು ಗುರುಗಳ ಪೀಠದ ಗುರುಗಳು ಮತ್ತು ನಮ್ಮೆಲ್ಲ ಸಮಾಜದ ಗುರುಗಳಾದಂಥ ಡಾಕ್ಟರ್ ಶ್ರೀ ಡಾಕ್ಟರ್ ಬಸವ ಮಾಚಿದೇವ ಮಹಾಸ್ವಾಮಿಗಳು ಅವರು ನಮ್ಮ ಸಮುದಾಯದ ಒಂದು ಜಾಗೃತಿಗಾಗಿ ಮತ್ತು ಗುರುಗಳ ಮತ್ತು ಶರಣರ ಸಂದೇಶ ಅಂದರೆ ಜೀವನ ಮೌಲ್ಯಗಳನ್ನು ಯಾವ ರೀತಿ ಬೆಳೆಸ್ಕೊಂಡು ಯಾವ ರೀತಿ ಯಶಸ್ವಿ ಜೀವನ ಸಾಧಿಸಲಿಕ್ಕೆ ಒಂದು ಜಾಗೃತ ಸಂದೇಶ ಅಂದರೆ ಜಾಗೃತ ತಿಳು ಮಾಡಲಿಕ್ಕೆ ಮೂಡಿಸ್ಲಿಕ್ಕೆ ಇಡೀ ರಾಜ್ಯಾದ್ಯಂತ ಪ್ರವಾಸ ಹಮ್ಮಿಕೊಂಡಿದ್ದಾರೆ ಈ ಒಂದು ಶ್ರಾವಣ ಮಾಸದಲ್ಲಿ.
ಏನು ಅಳ್ಳಾಡ್ದಂಗೆ ಮಾಡ್ಯಾರ.
ನಿನ್ನೆ ಇಪ್ಪತ್ತೇಳು ನಿನ್ನೆ ರಾಮನಗರ್ ಮಾಗಡಿಯಲ್ಲಿ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಯಾಗಿ ಮತ್ತೆ ಇಪ್ಪತ್ತೆಂಟು ಏಳು ತುಮಕೂರಿನಲ್ಲಿ ಸಮಾರೋಪ ಕಾರ್ಯಕ್ರಮ. ಅಂದರೆ ನಿರಂತರವಾಗಿ ಮೂವತ್ತು ದಿನಗಳಲ್ಲಿ ಮೂವತ್ತು ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ನಮ್ಮ ಏನು ಮಡಿವಾಳ ಮಾತು ಮಡಿವಾಳ ಸಮುದಾಯ ಇದೆ, ಆ ಸಮುದಾಯವನ್ನು ಜಾಗೃತಿಗೊಳಿಸಿ ಸಂಘಟನೆಗೊಳಿಸಿ ಮತ್ತು ಆರ್ಥಿಕ, ಶೈಕ್ಷಣಿಕ, ಆಧ್ಯಾತ್ಮಿಕಗಳಲ್ಲಿ ಒಂದು ಮೈಗೂಡಿಸಿಕೊಂಡು ಒಳ್ಳೆಯ ಒಂದು ಯಶಸ್ವಿ ಜೀವನಕ್ಕಾಗಿ ಅವರು ಒಂದು ಶ್ರಮ ಪಡ್ತಾ ಇದ್ದಾರೆ. ಅವರು ನಿರಂತರವಾಗಿ ಇಂಥ ಕಾರ್ಯಕ್ರಮಗಳನ್ನು ಹದಿನಾಲ್ಕು ವರ್ಷದಿಂದ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ವಿಶೇಷವಾಗಿ ಈ ವರ್ಷ ಇಡೀ ಕರ್ನಾಟಕ ರಾಜ್ಯ ಅಂದರೆ ಮನ ಮನೆಗೆ ಅಂದರೆ ಗುರುಗಳ ಒಂದು ಏನಿದೆ ವಾಕ್ಯಗಳು ಅದು ಮನ ಮುಟ್ಟಿದ್ರೆ ಗುರುಗಳು ನಮ್ಮ ಮನೆಯಲ್ಲಿ ಇದ್ದಂತೆ. ಅಂದರೆ ಪ್ರತಿ ಗುರುಗಳು ಪ್ರತಿಯೊಂದು ಮನೆಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಗುರುಗಳು ಮತ್ತು ಹಿಂದಿನ ಏನು ಹನ್ನೆರಡನೇ ಶತಮಾನದ ಶರಣರಿದೆ ಅವರ ಒಂದು ಹಿತವಚನಗಳು, ಅವರ ಒಂದು ಉಪದೇಶಗಳು ನಮ್ಮ ಮನದಲ್ಲಿದ್ದರೆ ಪ್ರತಿಯೊಬ್ಬರ ಮನೆಯಲ್ಲಿ ಇದ್ದಂತೆ ಅಂತ ಒಂದು ಕಾನ್ಸೆಪ್ಟ್ ಕಾನ್ಸೆಪ್ಟ್ ಇಟ್ಕೊಂಡು ಇಡೀ ರಾಜ್ಯದಂತ ಪ್ರವಾಸ ಮಾಡ್ತಾ ಇದ್ದಾರೆ. ನಮ್ಮ ಇವತ್ತು ಬೀದರ್ನಲ್ಲಿ ನಡೀತಿದೆ. ನಮ್ಮ ರಾಯಚೂರು ಜಿಲ್ಲೆಗೆ ಮೂವತ್ತೊಂದನೇ ತಾರೀಕು ಗುರುವಾರ ನಮ್ಮ ಜಿಲ್ಲೆಗೆ ಆಗಮಿಸುತ್ತಿದ್ದಾರೆ. ಬೆಳಗ್ಗೆ ಹತ್ತುವರೆಗೆ ಮಡಿವಾಳ ಮಾಚಿದೇವ ಸಮುದಾಯ ಭವನದಲ್ಲಿ, ಬೆಳಗ್ಗೆ ಹತ್ತುವರೆಗೆ ಮಡಿವಾಳ ಮಾಚಿದೇವ ಸಮುದಾಯ ಭವನ, ಕಾಸ್ಬಾವಿದ್ರ ಮಾವಿನಕೆರೆ, ಆ ಒಂದು ಸಮುದಾಯ ಭವನದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುಖ್ಯ ಉದ್ದೇಶ ನಮ್ಮ ಸಮುದಾಯದ ಜಾಗೃತಿ, ಅಂದರೆ ತಳಮಟ್ಟದಲ್ಲಿ ಏನ್ ನಮ್ಮ ಹಿಂದೂ ಕಡೆಕಟ್ಟ ಮಡಿವಾಳ ಇದ್ದಾನೆ, ಕಾಯಕವನ್ನೇ ನಂಬಿ ನಾವು ಜೀವನ ನಡೆಸ್ತಿದ್ದೀವಿ, ಅಂಥವರ ಒಂದು ತಳಮಟ್ಟದಿಂದ ಸಂಘಟನೆ ಮಾಡಿ ಜಾಗೃತಿ ಮೂಡಿಸಿ ಅವರ ಜೀವನದ ಮೌಲ್ಯ ಮೌಲ್ಯಗಳ ಬಗ್ಗೆ ತಿಳಿಸಿಕೊಟ್ಟು ಅವರು ಸಹ ಒಂದು ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ, ಅಂದರೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮ ಏಳಿಗೆಗೋಸ್ಕರ ಅವರೊಂದು ಉಪನ್ಯಾಸಕನು ಅವತ್ತು ಇರ್ತದೆ. ಆ ಒಂದು ಬಹಳಷ್ಟು ಈ ಕಾರ್ಯಕ್ರಮ ಇರುವಂಥ ಇಡೀ ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕುಗಳ ಅಧ್ಯಕ್ಷರು, ಪದಾಧಿಕಾರಿಗಳಲ್ಲಿ ಮನವಿ, ತಾವು ಬರಬೇಕು ಈ ಕಾರ್ಯಕ್ರಮಕ್ಕೆ ಮತ್ತು ನಮ್ಮ ಎಲ್ಲ ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಇದರ ಒಂದು ಪ್ರಯೋಜನ ಲಾಭವನ್ನು ಪಡಿಬೇಕು ಮತ್ತು ಗುರುಗಳ ಮಹಾ ಆಶೀರ್ವಾದವನ್ನು ಪಡಿಬೇಕಂತಂದು ಮುಖ್ಯ ಉದ್ದೇಶ.
ಈ ಸಂದರ್ಭದಲ್ಲಿ ಮಲ್ಲೇಶ್, ನರಸಪ್ಪ, ಹುಸೇನಿ, ವೆಂಕಟೇಶ್ ಸೇರಿದಂತೆ ಇತರರಿದ್ದರು.